ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಚಿಕ್ಕಬಳ್ಳಾಪುರ ತಾಲೂಕಿನ ಚಿಂತಾಮಣಿ ಅನ್ನುವಂಥ ಊರಲ್ಲಿ ಆಲಂಬಗಿರಿ ಅನ್ನೋ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ತುಂಬಾ ಫೇಮಸ್ ದೇವಸ್ಥಾನ ಇದು ಚಿಂತಾಮಣಿಯಲ್ಲಿ. ಬನ್ನಿ, ಈ ದೇವಸ್ಥಾನ ಹೇಗಿದೆ ಅನ್ನೋದನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ದೇವಸ್ಥಾನದ ಒಳಗಡೆ ಹೋಗೋಣ. ನೋಡಿ, ದೇವಸ್ಥಾನದ ಒಳಗಡೆ ತುಂಬಾ ವಿಗ್ರಹಗಳಿದ್ದಾವೆ, ತುಂಬ ವಿಧ ವಿಧವಾದಂಥ ವಿಗ್ರಹಗಳಿದ್ದಾವೆ, ತುಂಬಾ ಚೆನ್ನಾಗಿದೆ. ಮುಂದೆಗಡೆ ನೋಡಿ, ಇಲ್ಲಿ ಒಂದು ಮೂರು ಕಂಬ ಇದೆ. ಇದು ಮೊದಲನೇದು ಕಲ್ಲಿನಿಂದ ಮಾಡಿರ್ತಕ್ಕಂಥದ್ದು. ಅಕ್ಕಪಕ್ಕದಲ್ಲಿ ಎರಡು ಮಂಟಪಗಳಿದೆ. ನೋಡಿ, ಇದು ನಾಂದ್ರಿ ಸ್ತಂಭ ಅಂತೆ. ಕಾರ್ತಿಕ ಮಾಸದಲ್ಲಿ ಇಲ್ಲಿ ದೀಪವನ್ನ ಹಚ್ಚುತ್ತಾರಂತೆ ಈ ಕಂಬದ ಮೇಲೆ. ನೋಡಿ, ಇದು ಕೈಕಾಲನ್ನು ತೊಳೆದುಕೊಂಡು ದೇವಸ್ಥಾನಕ್ಕೆ ಹೋಗೋದಕ್ಕೆ ನೀರಿನ ವ್ಯವಸ್ಥೆ. ಅಕ್ಕಪಕ್ಕ ಮಂಟಪ ಇದೆ ಅನ್ನಲ್ಲ, ಅದರಲ್ಲಿ ಇದು ಒಂದು. ದೇವಸ್ಥಾನದ ಮುಂದೆ ಕಾಯನ್ನ ಒಡೆಯುವಂಥ ಸ್ಥಳ ಇದು. ಇಲ್ಲಿ ಚಿಕ್ಕದು ಒಂದು ವಿಗ್ರಹ ಇದೆ. ಇದು ಗರುಡ ದೇವರು. ದೇವಸ್ಥಾನದ ಮುಂದೆಗಡೆ ಒಂದು ಚಿಕ್ಕ ದೇವಸ್ಥಾನದಲ್ಲಿ ಇದು ಇದೆ. ಇದು ಮೇನ್ ದೇವಸ್ಥಾನ. ಪಕ್ಕದಲ್ಲಿ ಇರೋದು ಪಲ್ಲಕ್ಕಿ. ಬ್ರಹ್ಮೋತ್ಸವ ಎಲ್ಲ ಮಾಡ್ತಾರಂತೆ ಇಲ್ಲಿ. ಆ ಟೈಮಲ್ಲಿ ದೇವರನ್ನ ಇಲ್ಲಿ ಪಲ್ಲಕ್ಕಿಯಲ್ಲಿ ಕೂರಿಸ್ಕೊಂಡು ಮೆರವಣಿಗೆ ಮಾಡಿಸ್ತಾರೆ. ಈ ಕಡೆ ಇರುವಂಥದ್ದು ತುಲಾಭಾರ. ಹರಕೆ ಹೊತ್ತೋರು ಮಕ್ಕಳಿಗೆ ಅಥವಾ ಯಾರಿಗಾದ್ರೂ ಇಲ್ಲಿ ತುಲಾಭಾರ ಮಾಡಿ ಏನನ್ನಾದ್ರೂ ದಾನ ಮಾಡ್ಬೋದು ದೇವಸ್ಥಾನಕ್ಕೆ. ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಇದು ಮೇರೆ ದೇವರು. ಪಲ್ಲಕ್ಕಿ ಮೇಲೆ ಈ ದೇವರನ್ನ ಮೆರವಣಿಗೆ ಮಾಡಿಸ್ತಾರೆ ಬ್ರಹ್ಮೋತ್ಸವದ ಸಮಯದಲ್ಲಿ. ಲಕ್ಷ್ಮೀ ವೆಂಕಟೇಶ್ವರ ಪದ್ಮಾವತಿಯ ವಿಗ್ರಹ ಇದು. ನೋಡಿ, ಇಲ್ಲಿ ಕೂಡ ಗರುಡ ದೇವರ ವಿಗ್ರಹ ಇದೆ. ತುಂಬಾನೇ ದೊಡ್ಡದಾಗಿದೆ ಮತ್ತೆ ತುಂಬಾ ಚೆನ್ನಾಗಿದೆ. ಇಲ್ಲಿರುವಂತ ಮೂರು ವಿಗ್ರಹಗಳು ಕೈವಾರ ತಾತಯ್ಯ, ಶ್ರೀ ರಾಮಾನುಜಾಚಾರ್ಯರು ಹಾಗೂ ಗುರುಗಳಾದಂತ ನಮ್ಮ ಆಳ್ವರಂತೆ ಇಲ್ಲಿರುವಂತ ಅರ್ಚಕರು ಹೇಳಿದ್ರು. ಇಲ್ಲಿ ಉಯ್ಯಾಲೋತ್ಸವ ಇರುತ್ತೆ. ಪ್ರತಿದಿನ ರಾತ್ರಿ ದೇವರಿಗೆ ಹಾಡನ್ನ ಹೇಳಿ ಉಯ್ಯಾಲೆಯನ್ನು ತೂಗಿ ಮಲಗಿಸೋ ಅಂತ ಶಾಸ್ತ್ರ ಮಾಡ್ತಾರಂತೆ. ತುಂಬಾನೇ ಚೆನ್ನಾಗಿರುತ್ತೆ. ಪ್ರತಿದಿನ ರಾತ್ರಿ ಇದನ್ನ ಮಾಡ್ತಾರಂತೆ ಇಲ್ಲಿ. ನೋಡಿ, ದೇವಸ್ಥಾನದ ಒಳಗಡೆ ಎಲ್ಲ ತುಂಬಾನೇ ಚೆನ್ನಾಗಿರುವಂತ ಕಲ್ಲಿನ ಕಂಬಗಳಿದಾವೆ. ಅದ್ರ ಮೇಲೆ ಏನೇನೋ ಗೊಂಬೆಗಳನ್ನೆಲ್ಲ ಕೆತ್ತಿದ್ದಾರೆ. ಕೆತ್ತನೆ ಇರುವಂತ ಕಂಬ. ಬಾಗಿಲಿನ ಆಚೆ ದ್ವಾರಪಾಲಕರು ಜಯ ಮತ್ತು ವಿಜಯ ಅಂತ ಎಷ್ಟು ದೊಡ್ಡ ದೊಡ್ಡ ವಿಗ್ರಹಗಳು ಅಂದ್ರೆ ಬಾಗಿಲಿನ ಉದ್ದಕ್ಕೂ ಇದಾವೆ ಈ ವಿಗ್ರಹಗಳು. ಬಾಗಿಲಿನ ಮೇಲ್ಗಡೆ ವಿಷ್ಣುವಿನ ವಿಗ್ರಹವನ್ನ ಕೆತ್ತಿದ್ದಾರೆ, ಆದಿಶೇಷನ ಮೇಲೆ ಮಲಗಿರುವಂಥದ್ದು.
ನೋಡಿ ಎಷ್ಟು ಚೆನ್ನಾಗಿದೆ. ಆ ಬಾಗಿಲಿನ ಮೇಲೆ ಕೆತ್ತಿದ್ದಾರೆ, ಅಂದ್ರೆ ಗರ್ಭಗುಡಿಯ ಒಳಗಡೆ ಹೋಗುವಂತ ಬಾಗಿಲಿನ ಮೇಲೆ. ಅರ್ಚಕರು ಬಂದರು, ಈಗ ಪೂಜೆ ಮಾಡೋದಕ್ಕೋಸ್ಕರ ಹೋಗ್ತಾ ಇದ್ದಾರೆ. ಬನ್ನಿ, ನೀವು ಕೂಡ ದರ್ಶನವನ್ನು ಮಾಡಿಕೊಂಡು ದೇವರ ಆಶೀರ್ವಾದವನ್ನ ಪಡ್ಕೊಳ್ಳಿ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಶೇಷಾದ್ರಿವಾಸ ಶ್ರೀ ತಿರುಮಲೇಶ, ಭಕ್ತ ಜನ ಮಂದಾರ ಹೇ ಶ್ರೀನಿವಾಸ.
ನೀವೊಲಿದರೆ ಮನೆಯು ಲಕ್ಷ್ಮೀ ನಿವಾಸ, ನೀ ನೀಗುವೆ ಜನರ ಸಂಕಷ್ಟವಾ.
ನೀ ತರುವೆ ಮನಕ್ಕೆ ಸಂತೋಷವ.
ಕಾರುಣ್ಯ ನಿಧಿಯೇ ಶ್ರೀ ವೆಂಕಟೇಶ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ.
ನಮ್ಮ ಗೋತ್ರ ಎಲ್ಲಾನು ಕೇಳಿಕೊಂಡು ಮಂಗಳಾರತಿಯನ್ನು ಮಾಡಿಕೊಟ್ರು. ದೇವರ ದರ್ಶನವನ್ನು ಮುಗಿಸ್ಕೊಂಡು ನಾವು ಪ್ರದಕ್ಷಿಣೆ ಹಾಕೋದಕ್ಕೆ ಅಂತ ಹೊರಟ್ವಿ. ನೋಡಿ, ಇಲ್ಲಿ ಪ್ರದಕ್ಷಿಣೆ ಹಾಕೋದಕ್ಕೆ ಕೂಡ ಜಾಗ ಇದೆ. ಇಲ್ಲಿಂದ ಹೋಗಿ ಹಿಂದೆಗಡೆ ಎಲ್ಲ ಇದು ಅಭಿಷೇಕ ಮಾಡಿದಂಥ ನೀರು ಬರುವಂಥ ಜಾಗ. ಪ್ರದಕ್ಷಿಣೆಯನ್ನು ಮುಗಿಸ್ಕೊಂಡು ನಾವು ಆಚೆ ಬಂದ್ವಿ. ಪ್ರತಿದಿನ ಸಂಜೆ ಇಲ್ಲಿ ಭಜನೆ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಾರಂತೆ. ಇಲ್ಲಿ ಏನಾದರೂ ಸೇವೆ ಸಲ್ಲಿಸಬೇಕು ಅಂದರೆ ಅಥವಾ ಮುಡಿ ತೆಗೆಸೋದು ಈ ಥರ ಏನಾದರೂ ಇದ್ದರೆ ಇಲ್ಲಿ ಬಂದು ಇವ್ರ ಹತ್ರ ಹೆಸರನ್ನು ಬರೆಸಿ ತೆಗೆಸ್ಕೋಬಹುದು. ಆಚೆ ಕಡೆ ಇಲ್ಲಿ ನಾಗರ ಕಲ್ಲುಗಳಿದೆ. ಪಕ್ಕದಲ್ಲಿ ಒಂದು ದೇವಸ್ಥಾನ ಇದು. ಇದು ಲಕ್ಷ್ಮೀ ದೇವಸ್ಥಾನ, ವೆಂಕಟೇಶ್ವರ ಸ್ವಾಮಿ ಪಕ್ಕದಲ್ಲಿ ಇದೆ ಇದು. ಅಲ್ಲಿ ಕೂಡ ಹೋಗಿ ನಾವು ಪೂಜೆಯನ್ನು ಮಾಡಿಸ್ಕೊಂಡು ಮನೆಗೆ ಹೊರಟ್ವಿ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಯಾವಾಗಾದರೂ ಚಿಂತಾಮಣಿಗೆ ಬಂದರೆ ತಪ್ಪದೇ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಂತ ಹೇಳ್ತಾ ಮತ್ತೊಂದು ಜಾಗದ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.